Welcome back to AYUSH and Akanksha YouTube channel. ಹಿಂದಿನ ಕೆಲವೊಂದು ವಿಡಿಯೋಸ್ಗಳ ಕಮೆಂಟ್ನಲ್ಲಿ ಮಲ್ಲಿಗೆ ಕೃಷಿಯ ಬಗ್ಗೆ ಕೆಲವೊಂದು ಪ್ರಶ್ನೆಗಳು ಬಂದಿವೆ. ಆ ಪ್ರಶ್ನೆಗಳಿಗೆ ಇಂದಿನ ಈ ವಿಡಿಯೋದಲ್ಲಿ ನಾನು ಆನ್ಸರನ್ನು ಮಾಡ್ತಾ ಇದ್ದೇನೆ. ನನಗೆ ತಿಳಿದಷ್ಟು ಮಾಹಿತಿಯನ್ನು ನೀಡ್ತೇನೆ. ಗಿಡದಲ್ಲಿ ತುಂಬ ಹೂ ಬಿಡಲು ಏನೆಲ್ಲ ಗೊಬ್ಬರವನ್ನು ಹಾಕಬೇಕು ಅಂತ ಪ್ರೇಮಲತಾ ಅವರು ಕೇಳಿದ್ದಾರೆ. ಹಾಗೆಯೇ ಅದೇ ರೀತಿಯ ಇನ್ನೊಂದು ಪ್ರಶ್ನೆಯನ್ನ ವಿನಿತಾ ಅವರು ಕೇಳಿದ್ದಾರೆ. ಗಿಡ ಚಿಗುರು ಬರಲು ಯಾವ ಮದ್ದು ಯೂಸ್ ಮಾಡಬೇಕು ಅಂತ ಕೇಳಿದ್ದಾರೆ. ಮಲ್ಲಿಗೆ ಗಿಡಗಳಲ್ಲಿ ಚೆನ್ನಾಗಿ ಚಿಗುರು ಬಂದಾಗ ಅದರಲ್ಲಿ ಒಳ್ಳೆಯ ರೀತಿಯಲ್ಲಿ ಹೂವು ಆಗೇ ಆಗ್ತದೆ. ಹಾಗಾಗಿ ನಾನು ಈ ಎರಡು ಪ್ರಶ್ನೆಗಳಿಗೆ ಒಟ್ಟಿಗೆ ಆನ್ಸರನ್ನು ಮಾಡ್ತಾ ಇದ್ದೇನೆ. ನಾನು ಮಲ್ಲಿಗೆ ಕೃಷಿಯನ್ನು ಪ್ರಾರಂಭಿಸಿದಾಗಿನಿಂದ ಇಲ್ಲಿಯವರೆಗೆ ಬೇರೆ ಬೇರೆ ರೀತಿಯ ಗೊಬ್ಬರಗಳನ್ನು ಗಿಡಗಳಿಗೆ ಹಾಕ್ತಾ ಬಂದಿದ್ದೇನೆ. ಎಲ್ಲವೂ ಕೂಡ ಒಳ್ಳೆಯ ರಿಸಲ್ಟನ್ನು ಕೊಡ್ತಾ ಇತ್ತು. ಮೊದಲಿಗೆ ಪಂಚಮಿ ಅನ್ನುವಂತಹ ಫರ್ಟಿಲೈಸರನ್ನು ಹಾಕ್ತಾ ಇದ್ದೆ. ಅದರ ನಂತರ ಬಾಸ್ ಅನ್ನುವಂತಹ ಒಂದು ಫರ್ಟಿಲೈಸರನ್ನು ಹಾಕ್ತಾ ಇದ್ದೆ. ಇವಾಗ ನಾನು ಬಿ ಸ್ಟಾರ್ ಅನ್ನುವಂತಹ ಒಂದು ಫರ್ಟಿಲೈಸರನ್ನು ಹಾಕ್ತಾ ಇದ್ದೇನೆ. ಅದನ್ನು ನಾನು ನನ್ನ ಹಿಂದಿನ ವಿಡಿಯೋದಲ್ಲಿ ನಿಮಗೆ ತೋರಿಸಿದ್ದೇನೆ. ಇವೆಲ್ಲವೂ ಕೂಡ ಗಿಡದ ಬುಡಕ್ಕೆ ಅಂದರೆ ಮಣ್ಣಿಗೆ ಹಾಕುವಂತಹ ಫರ್ಟಿಲೈಸರ್ಗಳಾಗಿವೆ. ಹಾಗೆಯೇ ಗಿಡಗಳು ಚೆನ್ನಾಗಿ ಬೆಳೆಯಲು, ಗಿಡದ ಎಲೆಗಳು ಹಸಿರಾಗಿಯೇ ಇರಲು ನಾವು ಗಿಡಗಳಿಗೆ ಯಾವುದಾದರೂ ಹಿಂಡಿಗಳನ್ನು ಹಾಕಬೇಕಾಗ್ತದೆ. ನಾನು ಯಾವಾಗಲೂ ಕಡಲೆ ಹಿಂಡಿಯನ್ನು ಹಾಕ್ತಾ ಇರ್ತೇನೆ. ಹದಿನೈದು ದಿನಕ್ಕೊಮ್ಮೆ ಹಾಕ್ತಾ ಇದ್ದೆ. ಈಗ ಸ್ವಲ್ಪ ಕಡಿಮೆ ಮಾಡಿದ್ದೇನೆ. ಹಾಗೆ ಮಳೆಗಾಲದಲ್ಲಿ ನಾವು ಹಿಂಡಿಯನ್ನು ಹಾಕಬಾರ್ದು ಅಂತ ನಾನು ಪ್ರತಿಯೊಂದು ವಿಡಿಯೋದಲ್ಲೂ ಕೂಡ ಹೇಳ್ತಾ ಇರ್ತೇನೆ. ನಾವು ಮಲ್ಲಿಗೆ ಗಿಡಗಳಿಗೆ ಹರಳಿಂಡಿ ಅಥವಾ ಕಡಲೆ ಹಿಂಡಿಯನ್ನು ಹಾಕಬೇಕು. ಅದರ ಜೊತೆಗೆ ಕೀಟನಾಶಕವಾಗಿ ಬೇವಿನ ಹಿಂಡಿಯನ್ನು ಕೂಡ ಹಾಕಬಹುದು. ಹಾಗೆಯೇ ದನದ ಗೊಬ್ಬರ, ಕುರಿ ಗೊಬ್ಬರ ಈ ರೀತಿಯಾದ ಯಾವುದೇ ಗೊಬ್ಬರವನ್ನು ಗಿಡದ ಬುಡಕ್ಕೆ ಹಾಕಿದರೆ ಗಿಡಗಳು ಚೆನ್ನಾಗಿ ಬೆಳೆದು ಒಳ್ಳೆಯ ರೀತಿಯಲ್ಲಿ ಹೂವನ್ನು ನೀಡ್ತದೆ. ನಾವು ಗಿಡಗಳಿಗೆ ಸ್ಪ್ರೇ ಮಾಡುವ ಮೂಲಕವೂ ಕೂಡ ಹೆಚ್ಚಿನ ಹೂವನ್ನು ಪಡೆಯಬಹುದು. ಆಕ್ಟಿವ್ ಝೈಮ್ ಮತ್ತು ಆಕ್ಟಿವ್ ಏಟಿಯನ್ನು ಮಿಕ್ಸ್ ಮಾಡಿ ಗಿಡಗಳಿಗೆ ಸ್ಪ್ರೇ ಮಾಡಬಹುದು. ಇದರಿಂದ ಗಿಡಗಳಲ್ಲಿ ಒಳ್ಳೆಯ ರೀತಿಯಲ್ಲಿ ಚಿಗುರು ಬಂದು ಒಳ್ಳೆಯ ಹೂವು ಸಿಗ್ತದೆ. ಹಾಗೆಯೇ ಬಯೋವಿಟವನ್ನು ಸ್ಪ್ರೇ ಮಾಡಿದ್ರೂ ಕೂಡ ಗಿಡಗಳಲ್ಲಿ ಒಳ್ಳೆಯ ಚಿಗುರು ಬಂದು ಒಳ್ಳೆಯ ಹೂವು ಸಿಗ್ತದೆ. ನಾನು ಇಲ್ಲಿ ಹೇಳಿರುವಂತಹ ಎಲ್ಲ ಫರ್ಟಿಲೈಸರನ್ನು ಕೂಡ ನೀವು ಗಿಡಗಳಿಗೆ ಹಾಕಬೇಕಂತಿಲ್ಲ. ನಾನು ಎರಡು ತಿಂಗಳಿಂದ ಬಿ ಸ್ಟಾರನ್ನು ಮಾತ್ರ ಗಿಡದ ಬುಡಕ್ಕೆ ಹಾಕ್ತಾ ಇದ್ದೇನೆ. ಬಿ ಸ್ಟಾರ್ ಒಂದನ್ನು ಹಾಕಿದ್ರೂ ಕೂಡ ಗಿಡದಲ್ಲಿ ಒಳ್ಳೆಯ ರೀತಿಯಲ್ಲಿ ಚಿಗುರು ಬಂದು ಒಳ್ಳೆಯ ಹೂ ಸಿಕ್ಕಿದೆ. ಮಲ್ಲಿಗೆ ಕೃಷಿ ಮಾಡುವ ಪ್ರತಿಯೊಬ್ಬರೂ ಕೂಡ ಒಂದೇ ರೀತಿಯ ಫರ್ಟಿಲೈಸರನ್ನು ಗಿಡಗಳಿಗೆ ಹಾಕುವುದಿಲ್ಲ. ಒಬ್ಬೊಬ್ಬರು ಒಂದೊಂದು ರೀತಿಯ ಫರ್ಟಿಲೈಸರನ್ನು ಗಿಡಗಳಿಗೆ ಹಾಕ್ತಾರೆ. ನೀವು ಮಲ್ಲಿಗೆ ಕೃಷಿ ಮಾಡುವವರ ಬಳಿ ಯಾವ ಫರ್ಟಿಲೈಸರನ್ನು ಹಾಕ್ತೀರಾ ಅಂತ ಕೇಳಿದಾಗ ಒಬ್ಬೊಬ್ಬರು ಒಂದೊಂದು ರೀತಿಯ ಫರ್ಟಿಲೈಸರ್ನ ಹೆಸರನ್ನು ಹೇಳಬಹುದು. ಹಾಗೆಯೇ ಈಗ ಮಲ್ಲಿಗೆ ಕೃಷಿಯ ಬಗ್ಗೆ ತುಂಬಾನೇ ವಿಡಿಯೋಸ್ಗಳು ಬರ್ತಾ ಇದೆ. ಒಬ್ಬೊಬ್ಬರು ಒಂದೊಂದು ರೀತಿಯ ಫರ್ಟಿಲೈಸರನ್ನು ನಿಮಗೆ ಹೇಳ್ತಾರೆ. ಆದರೆ ನೀವು ಯಾವುದಾದರೂ ಒಂದು ಫರ್ಟಿಲೈಸರನ್ನು ಹಾಕಿದರೆ ಸಾಕಾಗ್ತದೆ. ನೀವು ಇವತ್ತು ಒಂದು ಫರ್ಟಿಲೈಸರನ್ನು ಹಾಕಿರ್ತೀರಾ, ನಾಳೆ ಇನ್ನೊಬ್ಬರು ಬೇರೆ ಯಾವುದು ಫರ್ಟಿಲೈಸರ್ ಚೆನ್ನಾಗಿದೆ ಅಂತ ಹೇಳ್ತಾರೆ. ನೀವು ಅದನ್ನು ಕೂಡ ಗಿಡಗಳಿಗೆ ಹಾಕಬಾರ್ದು. ನೀವು ಇವತ್ತು ಹಾಕಿದಂತಹ ಫರ್ಟಿಲೈಸರ್ನ ರಿಸಲ್ಟ್ ನಾಳೆಯೇ ಗೊತ್ತಾಗೋದಿಲ್ಲ, ಒಂದು ವಾರ ಆದರೂ ಬೇಕಾಗ್ತದೆ. ನೀವು ಸ್ವಲ್ಪ ಸಮಯ ಕಾಯಬೇಕಾಗ್ತದೆ.
ಹಾಗೆಯೇ ನೀವು ಮಲ್ಲಿಗೆ ಕೃಷಿಗೆ ಮಾಡುವಂತಹ ಇನ್ವೆಸ್ಟ್ಮೆಂಟ್ ಅಂದರೆ ಖರ್ಚಿನ ಬಗ್ಗೆಯೂ ಕೂಡ ಸ್ವಲ್ಪ ಕಾನ್ಸಂಟ್ರೇಟ್ ಮಾಡಬೇಕಾಗ್ತದೆ. ನಿಮಗೆ ಒಬ್ಬೊಬ್ಬರು ಒಂದೊಂದು ರೀತಿಯ ಫರ್ಟಿಲೈಸರನ್ನು ಸಜೆಸ್ಟ್ ಮಾಡಿರ್ತಾರೆ. ನೀವು ಅದನ್ನೆಲ್ಲ ಪರ್ಚೇಸ್ ಮಾಡುವಾಗ ನಿಮಗೆ ಖರ್ಚು ತುಂಬಾ ಜಾಸ್ತಿ ಆಗ್ತದೆ. ಹಾಗಾಗಿ ಯಾವುದಾದರೂ ಒಂದು ಫರ್ಟಿಲೈಸರನ್ನು ನೀವು ಪರ್ಚೇಸ್ ಮಾಡಿ ಅದನ್ನೇ ಹಾಕ್ತಾ ಬನ್ನಿ. ನಾವು ಆದಷ್ಟು ಕಡಿಮೆ ಖರ್ಚಿನಲ್ಲಿ ಈ ಮಲ್ಲಿಗೆ ಕೃಷಿಯನ್ನು ಮಾಡಲು ಪ್ರಯತ್ನಿಸಬೇಕು. ಈ ವಿಷಯಗಳನ್ನು ನನಗೆ ಪ್ರಶ್ನೆಯನ್ನು ಕೇಳಿದವರಿಗೆ ಮಾತ್ರವಲ್ಲದೆ ಮಲ್ಲಿಗೆ ಕೃಷಿಯನ್ನು ಮಾಡುವಂತಹ ಪ್ರತಿಯೊಬ್ಬರಿಗೂ ಹೇಳ್ತಾ ಇದ್ದೇನೆ. ನಾನು ತುಂಬ ದಿನಗಳಿಂದ ಹೇಳಬೇಕು ಅಂತ ಅಂದ್ಕೊಂಡಿದ್ದೆ, ಇವತ್ತು ಹೇಳ್ತಾ ಇದ್ದೇನೆ. ನನಗೆ ತುಂಬ ಜನರು ಕಾಲ್ ಮಾಡ್ತಾರೆ, ನಾನು ಈಗ ಇದನ್ನು ಹಾಕ್ತಾ ಇದ್ದೇನೆ, ಬೇರೆ ಯಾವ ಫರ್ಟಿಲೈಸರನ್ನು ಹಾಕಬೇಕು ಅಂತ ಕೇಳ್ತಾರೆ. ಹೀಗೆ ನೀವು ಗೊಬ್ಬರಗಳನ್ನು ಫರ್ಟಿಲೈಸರ್ಗಳನ್ನು ಪರ್ಚೇಸ್ ಮಾಡಲು ತುಂಬಾ ಖರ್ಚನ್ನು ಮಾಡಬಾರ್ದು. ನಿಮ್ಮ ಬಳಿ ಯಾವ ಗೊಬ್ಬರ ಇದೆ ಅದನ್ನೇ ಹಾಕ್ತಾ ಬಂದರೆ ಗಿಡಗಳು ಚೆನ್ನಾಗಿ ಬರ್ತದೆ. ಒಂದು ವೇಳೆ ನಿಮಗೆ ನೀವು ಈಗ ಹಾಕುವಂತಹ ಗೊಬ್ಬರ ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ, ಅಂದರೆ ಗಿಡಗಳು ಚೆನ್ನಾಗಿ ಬೆಳೀತಾ ಇಲ್ಲ, ಹೂವು ಜಾಸ್ತಿ ನೀಡ್ತಾ ಇಲ್ಲ ಅಂತ ಅನಿಸಿದಲ್ಲಿ ಮಾತ್ರ ನೀವು ಬೇರೆ ರೀತಿಯ ಗೊಬ್ಬರವನ್ನು ನೀವು ಟ್ರೈ ಮಾಡಬಹುದು. ಹಾಗೆಯೇ ನಾನು ಆವಾಗಲೇ ಹೇಳಿದಂತೆ ಇವತ್ತು ನೀವು ಗೊಬ್ಬರವನ್ನು ಹಾಕಿದರೆ ಅದು ನಾಳೆಯೇ ರಿಸಲ್ಟ್ ಕೊಡುವುದಿಲ್ಲ. ಒಂದು ಏಳರಿಂದ ಹತ್ತು ದಿನ ಆದರೂ ಅದರ ರಿಸಲ್ಟಿಗಾಗಿ ನೀವು ಕಾಯಬೇಕಾಗ್ತದೆ. ಇವತ್ತು ನೀವು ಗೊಬ್ಬರವನ್ನು ಹಾಕಿ ನಾಳೆ ಅದು ಚಿಗುರು ಬರಲಿಲ್ಲ ಅಂತ ಬೇರೆ ಗೊಬ್ಬರವನ್ನು ಟ್ರೈ ಮಾಡಬಾರ್ದು. ನೀವು ತುಂಬ ದಿನಗಳಿಂದ ಅದೇ ಗೊಬ್ಬರವನ್ನು ಹಾಕ್ತಾ ಇದ್ದು ಅದು ಚೆನ್ನಾಗಿ ರಿಸಲ್ಟನ್ನು ಕೊಡದೇ ಇದ್ದಲ್ಲಿ ನೀವು ಹೊಸ ಗೊಬ್ಬರವನ್ನು ಟ್ರೈ ಮಾಡಬಹುದು. ಈ ಮಲ್ಲಿಗೆ ಗಿಡಗಳಿಗೆ ಜೀವಾಮೃತ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಆದರೆ ನಾನು ಅದನ್ನು ನನ್ನ ಗಿಡಗಳಿಗೆ ಹಾಕಿಲ್ಲ. ಜೀವಾಮೃತವನ್ನು ಸಗಣಿ ಗೊಬ್ಬರ, ಗೋಮೂತ್ರ, ಬೆಲ್ಲ ಈ ರೀತಿಯಾಗಿ ಕೆಲವೊಂದು ಐಟಮ್ಸನ್ನು ಹಾಕಿ ಅದನ್ನು ಸ್ವಲ್ಪ ದಿನ ಕೊಳೆಸಿ ನಂತರ ಅದನ್ನು ರೆಡಿ ಮಾಡ್ತಾರೆ. ಮನೆಯಲ್ಲಿ ದನಕರುಗಳು ಇದ್ದಲ್ಲಿ ನಾವು ಅದನ್ನು ಪ್ರಯತ್ನಿಸಬಹುದು. ಆದರೆ ನಾವು ಪ್ರತಿಯೊಂದಕ್ಕೂ ಹಣ ಕೊಟ್ಟು ಅದನ್ನು ಪರ್ಚೇಸ್ ಮಾಡಬೇಕಾಗ್ತದೆ. ಗೋಮೂತ್ರ ಇರಬಹುದು, ಸಗಣಿ ಗೊಬ್ಬರ ಇರಬಹುದು, ಹೀಗೆ ಪ್ರತಿಯೊಂದನ್ನು ಕೂಡ ನಾನು ಹಣ ಕೊಟ್ಟು ಪರ್ಚೇಸ್ ಮಾಡಿ ಅದರಿಂದ ಜೀವಾಮೃತ ಮಾಡಲು ಪ್ರಯತ್ನಿಸುವುದು ಸ್ವಲ್ಪ ಕಷ್ಟ ಅಂತ ಹೇಳ್ಬೋದು. ಹಾಗಾಗಿ ನಾನು ನನ್ನ ಗಿಡಗಳಿಗೆ ಜೀವಾಮೃತವನ್ನು ಹಾಕ್ತಾ ಇಲ್ಲ. ಹಾಗೆಯೇ ಅದು ಹೇಗೆ ಮಾಡುವುದು ಅಂತಲೂ ಕೂಡ ನನಗೆ ಸರಿಯಾಗಿ ಗೊತ್ತಿಲ್ಲ. ನಾನು ಬೇರೊಂದು ವಿಡಿಯೋವನ್ನು ನೋಡಿದ್ದೇನೆ, ಅದನ್ನು ಪ್ರಯತ್ನಿಸಿಲ್ಲ. ನಿಮಗೆ ಸುಲಭವಾಗಿ ದನದ ಸಗಣಿ, ಗೋಮೂತ್ರ ಎಲ್ಲ ಸಿಕ್ಕಿದಲ್ಲಿ ನೀವು ಜೀವಾಮೃತವನ್ನು ತಯಾರಿಸಿ ಅದನ್ನು ನೀವು ಗಿಡಗಳಿಗೆ ಹಾಕಿದರೆ ತುಂಬಾ ಒಳ್ಳೆಯದು. ಆದರೆ ಅದನ್ನು ಮಳೆಗಾಲದಲ್ಲಿ ಹಾಕುವುದು ಅಷ್ಟೊಂದು ಒಳ್ಳೆಯದಲ್ಲ ಅಂತ ಅಂದ್ಕೊಳ್ತೇನೆ. ಯಾಕೆಂದರೆ ನಾವು ಅದನ್ನು ಸ್ವಲ್ಪ ದಿನಗಳ ಕಾಲ ನೆನೆಸಿ ಅದು ಕೊಳೆತ ನಂತರವೇ ಗಿಡಗಳಿಗೆ ಹಾಕ್ತೇವೆ. ಈ ಮಳೆ ಬರುವಾಗ ಅದರಲ್ಲಿ ಹುಳುಗಳು ಬರುವಂತಹ ಚಾನ್ಸಸ್ ತುಂಬಾ ಇರ್ತದೆ ಅಂತ ಅಂದ್ಕೊಳ್ತೇನೆ. ಹಾಗಾಗಿ ನನ್ನ ಪ್ರಕಾರ ಮಳೆಗಾಲವನ್ನು ಹೊರತುಪಡಿಸಿ ಬೇರೆಲ್ಲ ತಿಂಗಳಲ್ಲೂ ಕೂಡ ನೀವು ಜೀವಾಮೃತವನ್ನು ಗಿಡಗಳಿಗೆ ಹಾಕಬಹುದು. ಇದರಿಂದ ಒಳ್ಳೆಯ ರಿಸಲ್ಟ್ ಸಿಗ್ತದೆ ಅಂತ ಕೇಳಿದ್ದೇನೆ.
ಹೀಗೆ ನೀವು ನಿಮ್ಮ ಗಿಡಗಳಿಗೆ ಫರ್ಟಿಲೈಸರ್ ಶಾಪ್ನಲ್ಲಿ ಸಿಗುವಂತಹ ಯಾವುದಾದರೊಂದು ಫರ್ಟಿಲೈಸರನ್ನು ಹಾಕಿ. ನಿಮ್ಮ ಹತ್ತಿರದ ಫರ್ಟಿಲೈಸರ್ ಶಾಪ್ನಲ್ಲಿ ಯಾವ ಫರ್ಟಿಲೈಸರ್ ಸಿಗ್ತದೆ ಅಥವಾ ನರ್ಸರಿಯಲ್ಲಿ ಯಾವ ಫರ್ಟಿಲೈಸರ್ ಸಿಗ್ತದೆ ಅದನ್ನು ಹಾಕಿದರೂ ಸಾಕಾಗ್ತದೆ. ಹಾಗೆಯೇ ತಿಂಗಳಿಗೊಮ್ಮೆ ಅಥವಾ ಒಂದೂವರೆ ತಿಂಗಳಿಗೊಮ್ಮೆ ನೀವು ಕಡಲೆ ಹಿಂಡಿಯನ್ನು ನೆನೆಸಿ ಅದನ್ನು ಗಿಡಗಳಿಗೆ ಹಾಕಬಹುದು. ನಾನು ಕಡಲೆ ಹಿಂಡಿಯನ್ನು ಯಾವ ರೀತಿಯಲ್ಲಿ ಹಾಕ್ತೇನೆ ಅಂತ ಒಂದು ವಿಡಿಯೋವನ್ನು ಮಾಡಿ ತಿಳಿಸಿದ್ದೇನೆ, ಆದರೂ ಕೂಡ ಇನ್ನೊಮ್ಮೆ ಹೇಳ್ತಾ ಇದ್ದೇನೆ. ಕಡಲೆ ಹಿಂಡಿಯನ್ನು ನೀವು ಹಿಂದಿನ ದಿನ ಬೆಳಗ್ಗೆ ನೆನೆಸಿಡಬೇಕು. ಅದರ ಜೊತೆಗೆ ಬೇವಿನ ಹಿಂಡಿ ಅಥವಾ ಸಗಣಿ ಗೊಬ್ಬರವನ್ನು ಕೂಡ ಹಾಕಿ ನೆನೆಸಿಡಬಹುದು. ನೀವು ಸ್ವಲ್ಪ ದೊಡ್ಡ ಬಕೆಟ್ನಲ್ಲಿ ಅದನ್ನು ನೆನೆಸಿಡಬೇಕು. ಬಕೆಟ್ನ ಅರ್ಧ ಭಾಗದಷ್ಟು ನೀರನ್ನು ಹಾಕಬೇಕು. ಅದನ್ನು ನೀವು ಕನಿಷ್ಠ ಒಂದು ದಿನಗಳ ಕಾಲ ನೆನೆಸಿಟ್ಟು ನಂತರ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಅದಕ್ಕೆ ಎರಡರಷ್ಟು ನೀರನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಗಿಡಗಳಿಗೆ ಹಾಕಬೇಕು. ನಾನು ನನ್ನ ಐವತ್ತು ಗಿಡಗಳಿಗೆ ಎರಡು ಕೆ ಜಿಯಷ್ಟು ಕಡಲೆ ಹಿಂಡಿಯನ್ನು ನೆನೆಸ್ತೇನೆ. ಹಾಗೆಯೇ ಒಂದು ಅಥವಾ ಎರಡು ಹಿಡಿಯಷ್ಟು ಬೇವಿನ ಹಿಂಡಿಯನ್ನು ಅದರ ಜೊತೆಗೆ ನೆನೆಸ್ತೇನೆ. ಹಾಗೆಯೇ ಕಡಲೆ ಹಿಂಡಿಯ ಅರ್ಧದಷ್ಟು ದನದ ಸಗಣಿಯನ್ನು ಅದಕ್ಕೆ ಹಾಕಿ ಅದು ಮುಳುಗುವ ತನಕ ಅಥವಾ ಬಕೆಟ್ನ ಅರ್ಧ ಭಾಗದಷ್ಟು ನೀರನ್ನು ಹಾಕಿ ನೆನೆಸಿಡ್ತೇನೆ. ಕೆಲವೊಮ್ಮೆ ಇವತ್ತು ಬೆಳಗ್ಗೆ ನೆನೆಸಿದರೆ ನಾಳೆ ಬೆಳಗ್ಗೆ ಅದನ್ನು ಗಿಡಗಳಿಗೆ ಹಾಕ್ತೇನೆ. ಕೆಲವೊಮ್ಮೆ ಇವತ್ತು ಸಂಜೆ ನೆನೆಸಿದರೆ ನಾಡಿದ್ದು ಬೆಳಗ್ಗೆ ಗಿಡಗಳಿಗೆ ಹಾಕ್ತೇನೆ. ಹಾಗೆ ಮಧ್ಯ ಮಧ್ಯದಲ್ಲಿ ಅದನ್ನು ತಿರುಗಿಸ್ತಾ ಇರ್ತೇನೆ. ನಾನು ಈ ರೀತಿಯಾಗಿ ಹಿಂಡಿಯನ್ನು ಗಿಡಗಳಿಗೆ ಹಾಕ್ತೇನೆ. ಇದರಿಂದನೂ ಕೂಡ ಗಿಡಗಳು ಚೆನ್ನಾಗಿ ಬೆಳೀತದೆ. ನನಗೆ ಇಲ್ಲಿ ಹರಳಿಂಡಿ ಸಿಗದ ಕಾರಣ ನಾನು ಕಡಲೆ ಹಿಂಡಿಯನ್ನು ಹಾಕ್ತಾ ಇದ್ದೇನೆ. ನಿಮಗೆ ಹರಳಿಂಡಿ ಸಿಕ್ಕಿದ್ರೂ ಕೂಡ ನೀವು ಇದೇ ರೀತಿಯಾಗಿ ಮಾಡಿ ಗಿಡಗಳಿಗೆ ಹಾಕಿದರೆ ತುಂಬಾ ಒಳ್ಳೆಯದು. ನಾನು ಸ್ಟಾರ್ಟಿಂಗಲ್ಲಿ ಹದಿನೈದು ದಿನಕ್ಕೊಮ್ಮೆ ಕಡಲೆ ಹಿಂಡಿಯನ್ನು ಹಾಕ್ತಾ ಇದ್ದೆ. ಕ್ರಮೇಣವಾಗಿ ಅದನ್ನು ಕಡಿಮೆ ಮಾಡ್ತಾ ಬಂದಿದ್ದೇನೆ. ನಾನು ಆವಾಗಲೇ ಹೇಳಿದ್ದೇನೆ, ಎರಡು ತಿಂಗಳಿಂದ ನಾನು ಕಡಲೆ ಹಿಂಡಿಯನ್ನು ಗಿಡಗಳಿಗೆ ಹಾಕ್ತಾನೇ ಇಲ್ಲ. ಕೇವಲ ಬಿ ಸ್ಟಾರನ್ನು ಗಿಡಗಳಿಗೆ ಹಾಕ್ತಾ ಇದ್ದೇನೆ. ಅದರಲ್ಲಿ ಗಿಡಗಳು ಚೆನ್ನಾಗಿ ಬರ್ತಾ ಇದೆ. ನೀವು ಈ ರೀತಿಯಾಗಿ ಯಾವುದಾದರೊಂದು ಫರ್ಟಿಲೈಸರನ್ನು ಗಿಡಗಳಿಗೆ ಹಾಕಿದಾಗ ಗಿಡಗಳು ಚೆನ್ನಾಗಿ ಬೆಳೆದು ಅದರಲ್ಲಿ ಒಳ್ಳೆಯ ರೀತಿಯಲ್ಲಿ ಚಿಗುರು ಬಂದು ಹೂ ಬರಲು ಪ್ರಾರಂಭವಾಗ್ತದೆ. ನೀವು ಆ ಸಮಯದಲ್ಲಿ ಗಿಡಗಳಿಗೆ ಕೀಟನಾಶಕಗಳನ್ನು ಸಿಂಪಡಿಸಲೇಬೇಕಾಗ್ತದೆ. ಒಂದು ವೇಳೆ ನಾವು ಸರಿಯಾದ ಸಮಯಕ್ಕೆ ಗಿಡಗಳಿಗೆ ಕೀಟನಾಶಕಗಳನ್ನು ಸಿಂಪಡಿಸದೇ ಇದ್ದಲ್ಲಿ ಹುಳಗಳು ಅಥವಾ ಕೀಟಗಳು ಗಿಡಗಳಲ್ಲಿನ ಚಿಗುರುಗಳನ್ನು ಹಾಗೆ ಹೂಗಳನ್ನು ತಿಂದು ಹಾಕ್ತದೆ. ಇದರಿಂದ ನಮಗೆ ಸಿಗುವಂತಹ ಹೂವಿನ ಪ್ರಮಾಣ ಕಡಿಮೆ ಆಗ್ತದೆ. ಹಾಗಾಗಿ ನಾವು ಫರ್ಟಿಲೈಸರನ್ನು ಹಾಕಿದರೆ ಮಾತ್ರ ಸಾಕಾಗುವುದಿಲ್ಲ, ಸರಿಯಾದ ಸಮಯಕ್ಕೆ ಅದಕ್ಕೆ ಕೀಟನಾಶಕಗಳನ್ನು ಕೂಡ ಸಿಂಪಡಿಸಬೇಕು. ಹಾಗೆಯೇ ನಾವು ಗಿಡಗಳಿಗೆ ಫರ್ಟಿಲೈಸರ್ ಅಥವಾ ಕೀಟನಾಶಕಗಳನ್ನು ಹಾಕುವಾಗ ಸರಿಯಾದ ಪ್ರಮಾಣದಲ್ಲಿ ಹಾಕಬೇಕು. ಒಂದು ಲೀಟರ್ಗೆ ಎರಡು ಎಮ್ ಎಲ್ ಅಷ್ಟು ಕೀಟನಾಶಕಗಳನ್ನು ಹಾಕಬೇಕಾಗ್ತದೆ. ಹಾಗೆ ಯಾವುದೇ ಫರ್ಟಿಲೈಸರನ್ನು ಹಾಕುವಾಗ ತುಂಬಾ ಹಾಕಬಾರ್ದು, ಒಂದು ಸ್ಪೂನಷ್ಟು ಒಂದು ಗಿಡಕ್ಕೆ ಹಾಕಿದರೂ ಕೂಡ ಸಾಕಾಗ್ತದೆ. ಹಾಗೆಯೇ ಫರ್ಟಿಲೈಸರ್ ಶಾಪ್ನಲ್ಲಿ ಅದರ ಪ್ರಮಾಣವನ್ನು ಕೇಳಿ ನೀವು ಗಿಡಗಳಿಗೆ ಹಾಕಬೇಕು.
ನಾವು ಗಿಡಗಳಿಗೆ ತುಂಬ ಫರ್ಟಿಲೈಸರ್ ಹಾಕಿದರೆ ತುಂಬ ಹೂ ಸಿಗ್ತದೆ ಅಂತ ತುಂಬ ಫರ್ಟಿಲೈಸರನ್ನು ಹಾಕಬಾರ್ದು. ಅದಕ್ಕೆ ಒಂದು ಪ್ರಮಾಣ ಇರ್ತದೆ, ಅಷ್ಟೇ ನೀವು ಗಿಡಗಳಿಗೆ ಹಾಕಬೇಕು. ಅಗತ್ಯಕ್ಕಿಂತ ಜಾಸ್ತಿ ಪ್ರಮಾಣದಲ್ಲಿ ಅಥವಾ ಆಗಾಗ ನಾವು ಗಿಡಗಳಿಗೆ ಫರ್ಟಿಲೈಸರ್ ಹಾಕುವುದು, ಸ್ಪ್ರೇ ಹಾಕುವುದು ಈ ರೀತಿಯಾಗಿ ತುಂಬಾನೇ ಮಾಡಿದಾಗ ಗಿಡಗಳು ಹಾಳಾಗ್ತದೆ, ಗಿಡಗಳು ಸುಟ್ಟು ಹೋಗ್ತದೆ, ಹಾಗೆಯೇ ಯಾವುದಾದರೊಂದು ಕಾಯಿಲೆ ಬರ್ತದೆ. ಹಾಗಾಗಿ ನಾವು ಸರಿಯಾದ ಪ್ರಮಾಣದಲ್ಲಿ ಸರಿಯಾದ ಸಮಯಕ್ಕೆ ಗಿಡಗಳಿಗೆ ಫರ್ಟಿಲೈಸರ್ ಮತ್ತು ಸ್ಪ್ರೇಯನ್ನು ಹಾಕಬೇಕು. ಬೇರೆಯವರು ಹೇಳ್ತಾರೆ ಅಂತ ಸಿಕ್ಕಿದಂತಹ ಎಲ್ಲ ಫರ್ಟಿಲೈಸರನ್ನು ಗಿಡಗಳಿಗೆ ಹಾಕುವುದು ಅಥವಾ ಸಿಕ್ಕಿದಂತಹ ಸ್ಪ್ರೇಗಳನ್ನು ಹಾಕುವುದು ಈ ರೀತಿಯಾಗಿ ಮಾಡಬಾರ್ದು. ನಾನು ಎರಡು ವರ್ಷದ ಅನುಭವದ ಮೇಲೆ ಹೇಳ್ತಾ ಇದ್ದೇನೆ. ಈ ಮಲ್ಲಿಗೆ ಕೃಷಿಯನ್ನು ಮಾಡುವಾಗ ಎಲ್ಲ ರೀತಿಯ ಫರ್ಟಿಲೈಸರ್ ಅಥವಾ ಎಲ್ಲ ರೀತಿಯ ಸ್ಪ್ರೇಗಳನ್ನು ನೀವು ಇಟ್ಕೊಳ್ಬೇಕಂತ ಇಲ್ಲ. ನಾನು ಆವಾಗಲೇ ಹೇಳಿದಂತೆ ಯಾವುದಾದರೂ ಒಂದು ರೀತಿಯ ಫರ್ಟಿಲೈಸರ್ ಹಾಗೆಯೇ ಎರಡು ರೀತಿಯ ಕೀಟನಾಶಕಗಳನ್ನು ಇಟ್ಟುಕೊಳ್ಳಿ. ಯಾಕೆಂದರೆ ನೀವು ಒಂದೇ ರೀತಿಯ ಕೀಟನಾಶಕಗಳನ್ನು ಹಾಕುತ್ತಾ ಬಂದಲ್ಲಿ ಕೀಟಗಳು ಅಥವಾ ಹುಳಗಳು ಅದಕ್ಕೆ ಅಡ್ಜಸ್ಟ್ ಆಗ್ತದೆ. ಆಗ ಕೀಟಗಳು ಸಾಯುವಂಥದ್ದು ಸ್ವಲ್ಪ ಕಡಿಮೆ ಆಗ್ತದೆ. ಹಾಗಾಗಿ ಎರಡು ರೀತಿಯ ಕೀಟನಾಶಕಗಳನ್ನು ಇಟ್ಟುಕೊಳ್ಳಿ. ಆದರೆ ಪ್ರತಿ ವಾರ ಕೀಟನಾಶಕಗಳನ್ನು ಹಾಕಬಾರ್ದು. ಹದಿನೈದರಿಂದ ಇಪ್ಪತ್ತು ದಿನಕ್ಕೊಮ್ಮೆ ನೀವು ಕೀಟನಾಶಕಗಳನ್ನು ಹಾಕಬಹುದು ಅಥವಾ ಗಿಡಗಳಲ್ಲಿ ಚೆನ್ನಾಗಿ ಚಿಗುರು ಬರುವ ವೇಳೆಗೆ ನೀವು ಕೀಟನಾಶಕಗಳನ್ನು ಹಾಕಬೇಕು. ಹಾಗೆಯೇ ಗಿಡಗಳಲ್ಲಿ ಹೂವೆಲ್ಲ ಮುಗಿದ ನಂತರ ಕೀಟನಾಶಕಗಳನ್ನು ಹಾಕುವ ಅಗತ್ಯ ಇರುವುದಿಲ್ಲ. ಗಿಡಗಳಲ್ಲಿ ಹೂವು ಮುಗಿದು ನಂತರ ಹೊಸ ಚಿಗುರು ಬರ್ತದೆ. ಆ ಚಿಗುರು ಬರುವಾಗ ಅಥವಾ ಮೊಗ್ಗುಗಳು ಪ್ರಾರಂಭವಾಗುವಾಗ ನೀವು ಈ ಕೀಟನಾಶಕಗಳನ್ನು ಹಾಕಬೇಕು. ಅಥವಾ ಪೇಗಸಸ್ ಅಂತ ಸಿಗ್ತದೆ, ಅದನ್ನು ಮಾತ್ರ ನೀವು ಗಿಡಗಳಿಗೆ ಹಾಕಿದ್ರೂ ಕೂಡ ಸಾಕಾಗ್ತದೆ. ಅದರಿಂದ ಕೀಟಗಳು ಕೂಡ ಸಾಯ್ತದೆ, ಹಾಗೆಯೇ ವೈಟ್ ಫ್ಲೈಸ್ಗಳು ಕೂಡ ಕಡಿಮೆ ಆಗ್ತದೆ. ನೀವು ಅದನ್ನು ಕೂಡ ಯೂಸ್ ಮಾಡಬಹುದು. ಆದರೆ ಅದನ್ನು ಇಪ್ಪತ್ತು ಲೀಟರ್ ನೀರಿಗೆ ಹಾಕಬೇಕಾಗ್ತದೆ. ಆದರೆ ನಿಮ್ಮ ಬಳಿ ಹತ್ತು ಇಪ್ಪತ್ತು ಈ ರೀತಿಯಾಗಿ ಗಿಡ ಇದ್ದರೆ ಅದು ತುಂಬ ವೇಸ್ಟ್ ಆಗ್ತದೆ. ಹಾಗಾಗಿ ನಾನು ಬೇರೆ ರೀತಿಯ ಕೀಟನಾಶಕಗಳನ್ನು ಹಾಕ್ತೇನೆ. ಆದರೆ ಕಳೆದ ಬಾರಿ ನಾನು ಪೆಗಸಸ್ಸನ್ನು ಹಾಕಿದ್ದೇನೆ. ಆ ಪ್ಯಾಕೆಟನ್ನು ಅರ್ಧಕ್ಕೆ ಕಟ್ ಮಾಡಿ ನಾನು ನೀರಿನಲ್ಲಿ ಹಾಕಿದ್ದೇನೆ. ಅರ್ಧ ಭಾಗವನ್ನು ಹತ್ತು ಲೀಟರ್ ನೀರಿಗೆ ಹಾಕಿ ಉಳಿದ ಭಾಗವನ್ನು ನಾನು ತೆಗೆದಿಟ್ಟಿದ್ದೇನೆ. ಈ ರೀತಿ ಮಾಡುವುದು ಸರಿಯೋ ತಪ್ಪೋ ಅಂತ ನನಗೆ ಗೊತ್ತಿಲ್ಲ. ನಾನು ಅರ್ಧ ಭಾಗದಷ್ಟು ಮಾತ್ರ ಹತ್ತು ಲೀಟರ್ ನೀರಿಗೆ ಹಾಕಿ ಸ್ಪ್ರೇ ಮಾಡಿದ್ದೇನೆ. ನನಗೆ ಹತ್ತು ಲೀಟರ್ ನೀರು ಸಾಕಾಗ್ತದೆ, ಹಾಗಾಗಿ ನಾನು ಹಾಗೆ ಮಾಡಿದ್ದೇನೆ. ನೀವು ಎರಡು ರೀತಿಯ ಕೀಟನಾಶಕಗಳು ಅಥವಾ ಪೇಗಸಸ್ ಯಾವುದಾದರೂ ಒಂದನ್ನು ನೀವು ಪರ್ಚೇಸ್ ಮಾಡಿದರೂ ಸಾಕಾಗ್ತದೆ. ಹೀಗೆ ನೀವು ಕೀಟನಾಶಕಗಳು ಹಾಗೂ ಯಾವುದಾದರೊಂದು ಫರ್ಟಿಲೈಸರನ್ನು ಮಾತ್ರ ಪರ್ಚೇಸ್ ಮಾಡಿ ಮಲ್ಲಿಗೆ ಕೃಷಿಯನ್ನು ಮಾಡಬಹುದು. ನಾನು ಸ್ಟಾರ್ಟಿಂಗಲ್ಲಿ ಅಂದರೆ ಮಲ್ಲಿಗೆ ಕೃಷಿಯನ್ನು ಪ್ರಾರಂಭಿಸಿದಾಗ ಪ್ರತಿಯೊಂದು ರೋಗಕ್ಕೂ ಬೇಕಾದಂತಹ ಮೆಡಿಸಿನನ್ನು ತಂದು ಇಡ್ತಾ ಇದ್ದೆ. ಬೆಂಕಿ ರೋಗ, ಚುಕ್ಕೆ ರೋಗ ಈ ರೀತಿಯ ಪ್ರತಿಯೊಂದು ರೋಗದ ಮೆಡಿಸಿನನ್ನು ನಾನು ತಂದು ಇಟ್ಟಿದ್ದೇನೆ. ಸ್ಟಾರ್ಟಿಂಗಲ್ಲಿ ಎಲೆಗಳಲ್ಲಿ ಸ್ವಲ್ಪ ಚುಕ್ಕೆ ಬಂದರೂ ಕೂಡ ನಾನು ಚುಕ್ಕೆ ರೋಗದ ಮೆಡಿಸಿನನ್ನು ಸ್ಪ್ರೇ ಮಾಡ್ತಾ ಇದ್ದೆ. ಆದರೆ ಈಗ ನನಗೆ ಅನುಭವಕ್ಕೆ ಬಂತು, ಚುಕ್ಕೆ ರೋಗಕ್ಕೆ, ಸುಟ್ಟ ರೋಗಕ್ಕೆ ಈ ರೀತಿಯಾಗಿ ಪ್ರತಿಯೊಂದಕ್ಕೂ ನಾವು ಮೆಡಿಸಿನನ್ನು ಹಾಕುವ ಅಗತ್ಯವೇ ಇಲ್ಲ. ಅದು ಅದರಷ್ಟಕ್ಕೆ ಸರಿಯಾಗ್ತದೆ. ಹಾಗೆಯೇ ಚುಕ್ಕೆ ರೋಗ ಬಂದರೆ ಗಿಡಗಳ ಎಲೆಗಳು ದೊಡ್ಡದಾದ ನಂತರ ಉದುರಿ ಹೋಗ್ತದೆ. ಹೊಸದಾಗಿ ಬಂದಂತಹ ಚಿಗುರುಗಳು ಚೆನ್ನಾಗಿಯೇ ಇರ್ತದೆ, ಅದಕ್ಕೆ ಯಾವುದೇ ಪ್ರಾಬ್ಲಮ್ ಇರುವುದಿಲ್ಲ.
ಮಳೆಗಾಲದಲ್ಲಿ ಗಿಡದ ಎಲೆಗಳಲ್ಲಿ ಚುಕ್ಕೆಗಳು ಕಂಡುಬರುವುದು ಸಾಮಾನ್ಯ. ಈ ಎಲ್ಲ ವಿಷಯವನ್ನು ಕೂಡ ನಾನು ಎರಡು ವರ್ಷದ ಅನುಭವದಿಂದ ತಿಳಿದುಕೊಂಡಿದ್ದೇನೆ. ನೀವು ನನ್ನ ಸ್ಟಾರ್ಟಿಂಗ್ನ ವಿಡಿಯೋಸ್ಗಳನ್ನು ನೋಡಿದಾಗ ತುಂಬ ಮೆಡಿಸಿನನ್ನು ಪರ್ಚೇಸ್ ಮಾಡಿರಬಹುದು. ಹಾಗಾಗಿ ನಾನು ಈಗ ಹೇಳ್ತಾ ಇದ್ದೇನೆ, ಆ ಎಲ್ಲ ಮೆಡಿಸಿನನ್ನು ಅಥವಾ ಫರ್ಟಿಲೈಸರನ್ನು ಪರ್ಚೇಸ್ ಮಾಡುವ ಅಗತ್ಯ ಇರುವುದಿಲ್ಲ. ನಾನು ಎರೆಹುಳು ಗೊಬ್ಬರ ಈ ರೀತಿಯಾಗಿ ಪ್ರತಿಯೊಂದು ಗೊಬ್ಬರವನ್ನು ಗಿಡಗಳಿಗೆ ಹಾಕ್ತಾ ಇದ್ದೆ. ಹೀಗೆ ನಾವು ಪ್ರತಿಯೊಂದು ಗೊಬ್ಬರವನ್ನು ಪರ್ಚೇಸ್ ಮಾಡಿ ಗಿಡಗಳಿಗೆ ಹಾಕಬೇಕಂತಲೇ ಇಲ್ಲ. ನಾವು ಯಾವುದಾದರೊಂದು ಫರ್ಟಿಲೈಸರನ್ನು ಗಿಡಗಳಿಗೆ ಹಾಕಿದರೆ ಸಾಕಾಗ್ತದೆ. ನಾನು ಕಮೆಂಟ್ನಲ್ಲಿ ಬಂದಂತಹ ಇನ್ನೂ ಕೆಲವೊಂದು ಪ್ರಶ್ನೆಗಳಿಗೆ ಆನ್ಸರ್ ಮಾಡಬೇಕು ಅಂತ ಅಂದುಕೊಂಡಿದ್ದೆ. ಈ ವಿಡಿಯೋ ಸ್ವಲ್ಪ ಲಾಂಗ್ ಆಯಿತು ಅಂತ ಅಂದ್ಕೊಳ್ತೇನೆ. ಕೆಲವೊಂದು ವಿಚಾರಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಬೇಕಿತ್ತು, ಹಾಗಾಗಿ ನಾನು ಅದನ್ನೆಲ್ಲ ಹೇಳಿದ್ದೇನೆ. ಹೀಗೆ ಮಾತಾಡ್ತಾ ಮಾತಾಡ್ತಾ ಸ್ವಲ್ಪ ವಿಡಿಯೋ ಲಾಂಗ್ ಆಯಿತು. ಇನ್ನು ಕೆಲವೊಂದು ಪ್ರಶ್ನೆಗಳಿಗೆ ಉತ್ತರಿಸಲು ಬಾಕಿ ಇದೆ. ಆ ಪ್ರಶ್ನೆಗಳಿಗೆ ನಾನು ಮುಂದಿನ ವಿಡಿಯೋದಲ್ಲಿ ಉತ್ತರಿಸ್ತೇನೆ. ಇವತ್ತಿನ ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.